ಕಳೆದ 30 ತಿಂಗಳು 21/1/2022ರಂದು ಕೆಲಸವನ್ನು ಮಾಡಿದ್ದೀನಿ. ಸಾರ್ವಜನಿಕರ ಸೇವಕನಾಗಿ ನಾನು ಕೆಲಸವನ್ನು ಮಾಡಿದ್ದೀನಿ. ನಗರಸಭೆಯ ಅಗ್ನಿ ಪರೀಕ್ಷೆ, ಒತ್ತಡ ಮತ್ತು ಅನೇಕ ಸಂಕಷ್ಟಗಳ ನಡುವೆಯೂ ಕಳೆದ 2.5 ವರ್ಷಗಳ ಅವಧಿಯಲ್ಲಿ ನಗರಸಭೆ ಇತಿಹಾಸದಲ್ಲೇ ಒಂದು ಬರಿಬೋದು, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡೋದಕ್ಕೆ ನಾನು ಪ್ರಯತ್ನವನ್ನು ಹಾಕಿದ್ದೇನೆ. ಯಶಸ್ವಿಯನ್ನು ನಾನು ಕಂಡಿದ್ದೀನಿ. ಯಾಕೆಂದರೆ ಕಳೆದ 30-32 ವರ್ಷಗಳ ಪಕ್ಷದಲ್ಲಿ ಸೇವೆ ಸಲ್ಲಿಸಿ ಒಂದಿಷ್ಟು ಅನುಭವವನ್ನು ಇತ್ತು. ಒಂದು ನಮ್ಮ 60 ಫೀಟ್ ರಸ್ತೆಯಲ್ಲಿರುವಂಥ ಸುಮಾರು 7 ಕುಂಟೆ ಖರಾಬ್ ಜಾಗವನ್ನು ಒತ್ತುವರಿ ಮಾಡೋದಕ್ಕೆ ಪ್ರಯತ್ನವನ್ನು ಹಾಕಿದರು. ಹಾಕಿದ ಹಿನ್ನೆಲೆಯಲ್ಲಿ ನಾವು ಅಲ್ಲಿಗೆ ಭೇಟಿ ಕೊಟ್ಟು ನಾನು, ಪೌರಾಯುಕ್ತರು, ಸಿಬ್ಬಂದಿಗಳು ಅದು ಆ ಕೆಲಸ <clears throat> ಉಳಿಸುವಂಥ ಕೆಲಸವನ್ನು ಸುಮಾರು ಒಂದು 30 ಕೋಟಿ ರೂಪಾಯಿ ಆಸ್ತಿಯನ್ನು ಉಳಿಸಿ ಶಾಶ್ವತವಾದಂಥ ಡಂಪಿಂಗ್ ಯಾರ್ಡ್ ನಮ್ಮ ಆಟೋ ಟಿಪ್ಪರ್ಗಳಿಗಾಗಲಿ ನಮ್ಮ ನಗರಸಭೆಯ ವಾಹನಗಳಿಗಾಗಲಿ ಜಾಗ ಇರಲಿಲ್ಲ. ಒಂದು ದಂಟ್ರಮುಖಿ ಕೆರೆ ಇಲ್ಲ ಅಂದರೆ ಸಂತೆ ಮೈದಾನದಲ್ಲಿ ಹಾಕಿ ಅಲ್ಲಿ ಸ್ಮೆಲ್ ಬರುವಂಥ ಕೆಲಸವನ್ನು ಮಾಡಿದ್ದು. ಆದರೆ ನಾವು ಪರ್ಮನೆಂಟ್ ಕೆಲಸವನ್ನು ನಾವು ಮಾಡಿದ್ವಿ. ಈಗಿನ ಶಾಸಕರು ಅದಕ್ಕೆ ಸಹಕಾರ ಮಾಡಿದ್ದಾರೆ, ಹಿಂದಿನ ಶಾಸಕರು ಅದಕ್ಕೆ ಸಹಕಾರವನ್ನು ಮಾಡಿದ್ದಾರೆ. ಹಾಗಾಗಿ ಅದನ್ನು ಯಶಸ್ವಿ ಕಂಡಿದ್ವು. ಅದೇ ರೀತಿ ನಾವು ನಗರಸಭೆಯಲ್ಲಿ ಫಸ್ಟ್ ಅಧಿಕಾರ ವಹಿಸ್ಕೊಂಡ ನಂತರ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ನಮ್ಮ ಎಲ್ಲ ಪೌರ ಕಾರ್ಮಿಕರನ್ನು ಒಂದು ವಾರ್ಡಿಗೆ ಕರೆದುಕೊಂಡೋಗಿ 200ಕ್ಕೂ ಹೆಚ್ಚು ನಮ್ಮ ಪೌರ ಕಾರ್ಮಿಕರನ್ನು ಕರೆದುಕೊಂಡೋಗಿ ಅಲ್ಲಿ ಸ್ವಚ್ಛತೆ ಮಾಡುವಂಥ ಕೆಲಸವನ್ನು ಮಾಡೋದು. ನಂತರ ಕಳೆದ 30 ತಿಂಗಳಲ್ಲಿ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ರಾಜ್ಯದಲ್ಲೇ 2ನೇ ಸ್ಥಾನವನ್ನು ಕಂದಾಯ ವಸೂಲಾತಿಯಲ್ಲಿ ನಾವು ಪಡೆದುಕೊಂಡಿದ್ದೀವಿ. ಮೊದಲ ಬಾರಿಗೆ Chikkamagaluru ನಗರದ ಫುಡ್ ಕೋರ್ಟ್ ನಿರ್ಮಾಣವನ್ನು ಮಾಡಿದ್ವಿ, ಸುಮಾರು 3 ಕೋಟಿ 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಈಗ 20 ಕಂಪ್ಯೂಟರ್ಗಳನ್ನು ಪರ್ಚೇಸ್ ಮಾಡಿ ಈಗಾಗಲೇ ಫಿಕ್ಸ್ ಮಾಡಿದ್ವಿ. ಅಲ್ಲೇ ಕೂತು ಅಲ್ಲೇ ಅವರ ಸಮಯವನ್ನು ವ್ಯತ್ಯಯ ಮಾಡದೆ ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ತಕ್ಷಣ ಪ್ರಿಂಟೌಟ್ ತೆಗೆಯೋದಕ್ಕೆ ವ್ಯವಸ್ಥೆಯನ್ನು ಈಗಾಗಲೇ ನಾವು ಮಾಡಿದ್ದೀವಿ. ಅದೇ ರೀತಿ ನಗರದ ನಾಗರಿಕರಿಗೆ ಶುದ್ಧವಾದಂಥ ನೀರನ್ನು ಕೊಡಬೇಕು ಅಂತೇಳಿ ನಿಶ್ಚಯ ಮಾಡಿದ್ವಿ. ಹಾಗಾಗಿ 5 ಕಡೆ ಶುದ್ಧಗಂಗಾ ಘಟಕಗಳನ್ನು ನಗರಸಭಾ ನಿಧಿಯಿಂದ ನಾವು ಮಾಡಿದ್ದೀವಿ. ಈಗಾಗಲೇ ಉದ್ಘಾಟನೆಗಳು ಆಗಿದ್ದಾವೆ.
ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಿಬ್ಬಂದಿಗಳು, ಪೌರಾಯುಕ್ತರು ಸಹ ಅದಕ್ಕೆ ಸಹಕಾರವನ್ನು ನೀಡಿದರು. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆ ಹಾಗೂ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ಸ್ವಯಂ ರಕ್ಷಣಾ ವಿಧಾನಗಳನ್ನ ಅನುಸರಿಸಿ. ಸೊಳ್ಳೆ ಪರದೆಗಳನ್ನ ಉಪಯೋಗಿಸಿ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ, ಆದ್ದರಿಂದ ಅವುಗಳನ್ನ ನಾಶಪಡಿಸಿ. ಏಡಿಸ್ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ. ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ.
ನಿಮ್ಮ ಮನೆಗಳ ಸುತ್ತ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನಗರಸಭೆಯಿಂದ ಬರತಕ್ಕಂಥ ಆಟೋ ಟಿಪ್ಪರಿಗೆ ನಿಮ್ಮ ಮನೆ ಕಸನ ಪ್ರತ್ಯೇಕಿಸಿ, ಹಸಿ ಮತ್ತು ಒಣ ಕಸ ಅಂತ ಪ್ರತ್ಯೇಕಿಸಿ ಆ ಕಸನ ಆಟೋ ಟಿಪ್ಪರಿಗೆ ಕೊಡಿ. ದಯವಿಟ್ಟು ಯಾವುದೇ ಡ್ರೈನ್ ಗಟಾರಗಳಿಗೆ ಹಾಕಬಾರ್ದು ಅಂತ ವಿನಂತಿ ಮಾಡ್ತಾಯಿದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದರೆ ಮಾತ್ರ ಡೆಂಗ್ಯೂನ ನಮ್ಮ ನಗರದಿಂದ ಓಡಿಸ್ಲಿಕ್ಕೆ ಸಾಧ್ಯ. ದಯವಿಟ್ಟು ಈಗ ನಾನು ಮೇಲ್ಕಂಡ ಹೇಳಿದಂಥ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಡೆಂಗಿ ನಿಯಂತ್ರಿಸಲು ಚಿಕ್ಕಮಗಳೂರು ನಗರಸಭೆಯೊಂದಿಗೆ ಕೈಜೋಡಿಸಿ.
Suddi 18 ಸದಾ ನಿಮ್ಮೊಂದಿಗೆ.